Hello friends, welcome back to N V R Updates YouTube channel. Karnataka S S L C results ಎರಡು ಸಾವಿರದ ಇಪ್ಪತ್ತೈದು ಅಪ್ಡೇಟ್ಗೆ ಸ್ವಾಗತ. ಇಲ್ಲಿ ಸುಮಾರು ವಿದ್ಯಾರ್ಥಿಗಳು sir, S S L C result date ಯಾವಾಗ ಬರ್ಬೋದು, ಹಾಗೆ ಒಂದು ಗ್ರೇಸ್ ಮಾರ್ಕ್ಸ್ ಬಗ್ಗೆ ಆದರೆ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ನಾ ಹಿಂದೆ ಒಂದು ಎವ್ಯಾಲ್ಯೂಯೇಷನ್ನು ಸ್ಟಾರ್ಟ್ ಆಗಿದೆ, ಒಂದು ಪೇಪರ್ ಕರೆಕ್ಷನ್ ಎಲ್ಲ ಸ್ಟಾರ್ಟ್ ಆಗಿದೆ ಅಂತಲೂ ವೀಡಿಯೋ ಆದರೆ ಮಾಡಿ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ಅನೇಕ ವಿದ್ಯಾರ್ಥಿಗಳಾದರೆ ಡೌಟ್ಸ್ ಕೇಳಿದರು. ಅದ್ರ ಬಗ್ಗೆ ಎಲ್ಲನೂ ನಾನು ಈ ವಿಡಿಯೋಲ್ಲಾದರೆ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಎಜುಕೇಷನ್ ಮಿನಿಸ್ಟರು ಮಧು ಬಂಗಾರಪ್ಪ ಏನಾದರೆ ಹೇಳಿದ್ದಾರೆ ಅಂತ, ರಿಸಲ್ಟ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು, ಹಾಗೆ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಏನಂತ ಹೇಳಿದ್ದಾರೆ ಅಂತ ಕಂಪ್ಲೀಟಾಗಿ ಈ ವಿಡಿಯೋಲ್ಲಾದರೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಲ್ಲಿ ತಪ್ಪದೇ ವೀಡಿಯೋಗಾದರೆ ಒಂದು ಲೈಕ್ ಆದರೆ ಮಾಡಿ. ಇದರಿಂದ ನಿಮಗೆ ಕಂಟಿನ್ಯೂಸ್ ಆಗಿ ಇದೇ ರೀತಿ ಎಲ್ಲ ಎಜುಕೇಷನಲ್ ರಿಲೇಟೆಡ್ ಅಪ್ಡೇಟ್ಸು, ಹಾಗೆ ಸ್ಕಾಲರ್ಶಿಪ್ ರಿಲೇಟೆಡ್ ಅಪ್ಡೇಟ್ಸು, ಹಾಗೆ ಗೌರ್ಮೆಂಟ್ ಹಾಸ್ಟೆಲ್ ರಿಲೇಟೆಡ್ ಅಪ್ಡೇಟ್ಸು ಮುಂದೆನೂ ಸಿಗ್ತಾ ಹೋಗುತ್ತೆ ನೀವು ಕಾಲೇಜಸ್ಗೆಲ್ಲ ಜಾಯಿನ್ ಆದ ನಂತರ. ಬನ್ನಿ, ಈಗ ವಿಡಿಯೋ ಆದರೆ ಶುರು ಮಾಡೋಣ. ನೋಡ್ಬೋದು, ಇದು ಕರ್ನಾಟಕ S S L C twenty twenty five result date ಬಗ್ಗೆ ಒಂದು ಮಧು ಬಂಗಾರಪ್ಪ ಏನಾದರೆ ನಮ್ಮ ಕರ್ನಾಟಕದ ಎಜುಕೇಷನ್ ಮಿನಿಸ್ಟರು ಇಂಡಿಯನ್ ಎಕ್ಸ್ಪ್ರೆಸ್ಗೆ ಹಾಗೆ ಒಂದು ನ್ಯೂಸ್ ಚಾನಲ್ಸ್ಗೆ ಕೊಟ್ಟಿರೋ ರಿಪೋರ್ಟು. ಈಗ ನೋಡ್ಬೋದು, Karnataka S S L C result date and time. The grace marks policy from the Covid period will not be implemented. Students scoring a minimum of one seventy five marks across all subjects are eligible for grace marks. ಅಂದರೆ ಪ್ರೀವಿಯಸ್ ಆಗಿ ಏನಾದರೆ ಕೋವಿಡಲ್ಲೆಲ್ಲ ನಿಮಗೆ ಗ್ರೇಸ್ ಮಾರ್ಕ್ಸ್ ಎಲ್ಲ ಕೊಡ್ತಿದ್ರು, ಅದಕ್ಕೆ ಈಗ ಎಲಿಜಿಬಲ್ ಆಗಬೇಕಂದ್ರೆ ನೀವು ಮಿನಿಮಮ್ಮು ಒಂದು ಒನ್ ಸೆವೆಂಟಿ ಫೈವ್ ಮಾರ್ಕ್ಸ್ ಆದರೆ ನೀವು ಗಳಿಸಲೇಬೇಕಾಗುತ್ತೆ. ಇಲ್ಲ ಅಂದರೆ ನಿಮಗೆ ಗ್ರೇಸ್ ಮಾರ್ಕ್ಸ್ ಆದರೆ ಎಲಿಜಿಬಲ್ ಇರಲ್ಲ ಈ ವರ್ಷದಿಂದ ಅಂತ ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಹಾಗೆ ನೀವು ಖಂಡಿತ ಮೂವತ್ತೈದು ಮಾರ್ಕ್ಸ್ ಆದರೆ ಪಾಸಿಂಗ್ ಮಾರ್ಕ್ಸು ತೆಗಿಲೇಬೇಕಾಗುತ್ತೆ. ಈ ಹಿಂದೆ ಏನಾದರೆ ಇತ್ತೋ ಗ್ರೇಸ್ ಮಾರ್ಕ್ಸು, ಆ ರೀ ಒಂದು ಪಾಲಿಸಿ ಆದರೆ ಈಗ ಅನ್ವಯ ಆಗೋದಿಲ್ಲ. ಕೋವಿಡಿಂದ ಹಾಗಾದರೆ ಕೊಡ್ತಿದ್ರಿ. ಈಗ ಒಂದು minimum one seventy five marks ಆದರೆ ನೀವು ಎಲ್ಲ ಸಬ್ಜೆಕ್ಟ್ಸಲ್ಲಿ ತೆಗೆದಿದ್ದರೆ, total subject marks one seventy five ಬಂದರೆ ಮಾತ್ರ ನೀವು ಗ್ರೇಸ್ ಮಾರ್ಕ್ಸ್ಗೆ ಎಲಿಜಿಬಲ್ ಇರ್ತೀರಾ ಅಂತ ಹೇಳಿದ್ದಾರೆ. ಹಾಗೆ ಕರೆಕ್ಷನ್ನು ಒಂದು ಲಿಬರಲ್ ಆಗಿ ನಿಮಗೆ ನಡೆಸ್ತಾರೆ. ನೀವಾದರೆ ನೋಡ್ಬೋದು, ಈ ಇಯರು ಒಂದು ಎಂಟು ಲಕ್ಷದ ತೊಂಬತ್ತಾರು ಸಾವಿರದ ನಾನ್ನೂರ ನಲವತ್ತೇಳು ಸ್ಟೂಡೆಂಟ್ಸ್ ಆದರೆ ಎಕ್ಸಾಮ್ಗೆ ಅಪಿಯರ್ ಆಗಿದ್ದಾರೆ. ಒಂದು ಎಲ್ಲ ಮೇಲು ಹಾಗೆ ಫಿಮೇಲ್ ಸ್ಟೂಡೆಂಟ್ಸು ನಂಬರ್ ಆದರೆ ಇಲ್ಲಿ ನೋಡ್ಬೋದು, ನಾಲ್ಕು ಲಕ್ಷದ ಅರವತ್ತೊಂದು ಸಾವಿರದ ಐನೂರ ಅರವತ್ತ್ಮೂರು ಹುಡುಗರು, ಹಾಗೆ ನಾಲ್ಕು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಫಿಮೇಲ್ ಸ್ಟೂಡೆಂಟ್ಸು. ಒಂದು ಈಗಾಗಲೇ ಎವಾಲ್ಯುಯೇಷನ್ ಆದರೆ ಒಂದು ಎರಡು ಸಾವಿರದ ಎಂಟುನೂರ ಹದಿನೆಂಟು ಸೆಂಟರ್ಸು ಎಕ್ಸಾಮಿನೇಷನ್ ಸೆಂಟ್ರಲ್ಲಿ ಎಕ್ಸಾಮಿನೇಷನ್ ಮಾಡೋದು, ಹಾಗೆ ಅರವತ್ತೈದು ಸಾವಿರ ಒಂದು ಎವಾಲ್ಯುಯೇಟರ್ಸ್ ಆದರೆ ಡಿಪ್ಲಾಯ್ ಆದರೆ ಮಾಡಿದ್ದಾರೆ. ಇನ್ನೂರ ನಲವತ್ತು ಎವಾಲ್ಯುಯೇಷನ್ ಸೆಂಟರ್ಸಲ್ಲಾದರೆ ನಿಮ್ಮ ಎಕ್ಸಾಮಿನೇಷನ್ಸು ಪೇಪರ್ ಆದರೆ ಕರೆಕ್ಷನ್ ಆದರೆ ಆಗ್ತಿದೆ. ಒಂದು ಅರವತ್ತೈದು ಸಾವಿರ ಒಂದು ಯಾರಾದರೆ ಕರೆಕ್ಷನ್ಸ್ ಮಾಡ್ತಿದ್ದಾರೋ ಎವಾಲ್ಯುಯೇಟರ್ಸು, ಅವರೆಲ್ಲ ಕರ್ತವ್ಯಕ್ಕಾದರೆ ಈಗಾಗಲೇ ಹಾಜರಾಗಿದ್ದಾರೆ. ಇನ್ನೂರ ನಲವತ್ತು ಎವಾಲ್ಯುಯೇಷನ್ ಸೆಂಟರ್ಸಲ್ಲಾದರೆ ನಿಮ್ಮ ಪೇಪರು ಎಲ್ಲ ಒಂದು ಅಸೆಸ್ ಆದರೆ ಆಗ್ತಿದೆ. ನೀವು ವರಿ ಆಗೋ ಅಗತ್ಯವಿಲ್ಲ. ನಿಮಗೆ ಆಲ್ಮೋಸ್ಟು ಎಲ್ಲ ವಿದ್ಯಾರ್ಥಿಗಳನ್ನ ಪಾಸ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ನೀವು ರಿಸಲ್ಟ್ಸು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದಂದರೆ ಇಲ್ಲಾದರೆ ನೋಡ್ಬೋದು, Likely to be announced in the first week of May, according to School Education Minister Madhu Bangarappa. The S S L C exams were conducted between March twenty one and April four across the state. ಏನಾದರೆ ನಿಮಗೆ ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೂ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಿದರು. ಅದರದ್ದು ರಿಸಲ್ಟು ನಿಮಗೆ ಮೇ ಫಸ್ಟ್ ವೀಕಲ್ಲಿ ಆದರೆ ನಿಮಗೆ ಎಕ್ಸಾಮಿನೇಷನ್ ರಿಸಲ್ಟ್ಸ್ ಆದರೆ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ರಿಸಲ್ಟ್ಸ್ ಬಂದಾಗ ನಾನು ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಇನ್ನೂ ಏನಾದರೂ ಅಫಿಷಿಯಲ್ ಕನ್ಫರ್ಮೇಷನ್ ಇದ್ದರೆ ರಿಸಲ್ಟ್ ಬಗ್ಗೆ, ರಿಸಲ್ಟ್ ಡೇಟ್ ಬಗ್ಗೆ ಅದನ್ನಾದರೆ ಕನ್ಫರ್ಮ್ ಮಾಡ್ತೀನಿ. ಅಲ್ಲಿ ತನಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ತಪ್ಪದೇ ಲೈಕ್ ಆದರೆ ಮಾಡಿ. That's all for this video. Keep watching N V R Updates for more education and scholarship related updates. Thanks for watching, guys. ಮುಂದಿನ ವಿಡಿಯೋಲಾದರೆ ಸಿಗೋಣ.